ಹೇಗಿತ್ತು ಹೇಗಿತ್ತು ನಿಮ್ಮ ಹೆಲ್ತ್ ಹೇಗಿತ್ತು ಅಂತಿದ್ದಾರೆ. ಕೊಟ್ಟೆ ಅಂತಿದ್ದಾರೆ Kiran bro. Okay okay bro, ನಮ್ಮ ಹೆಲ್ತ್ ಚೆನ್ನಾಗಿದೆ. ನಿಮ್ಮ ಹೆಲ್ತ್ ಹೇಗಿದೆ ಕಿರಣ್ ಬ್ರೋ? ನಿಮ್ಮ ಮನೇಲಿ ಯಾರಾದರೂ ಚೆನ್ನಾಗಿದ್ದಾರಾ? ಎಲ್ಲರದು ಕಾಫಿ ಆಯಿತಾ? ಊಟ ಆಯಿತಾ? ಐಡಲ್ಲಿರೋರು ಬಂದು ಕಮೆಂಟ್ ಹಾಕಿ, ಲೈವ್ಗೊಂದು ಲೈಕ್ ಕೊಡಿ. ಪರ್ಫೆಕ್ಟ್ ಅಂತಿದ್ದಾರೆ ಕಿರಣ್ ಬ್ರೋ ಅವರು. ಓಕೆ ಕಿರಣ್ ಬ್ರೋ. ಮತ್ತೆ ಕುನ್ ಕೆ ಕುಂದೆ ಮಾಟೆ ಮಾಟೆ ಕುಂದೆ ಅಂದರೆ ಮತ್ತೆ ಅಲ್ಲ, ಮಾట్లాಡ್ಕು ಮಾಟಲಾಡಕೊಂಡೆ, ಹಾಂ ಮಾట్లాಡ್ಕೊಂಡೆ. ಸಂಧ್ಯಾ ಅವರು ಹಾಯ್ ಅಂತಿದ್ದಾರೆ. ಸನದ್ಯ ಸಂಧ್ಯಾ ಬಿನ್ ಸಂಧ್ಯಾ ಬಿನ್ ಹಾಯ್ ಅಂತಿದ್ದಾರೆ. Hi sister. Radha M S ಅವ್ರು ಬಂದರು, ಹಾಯ್ ಸಿಸ್ಟರ್ ಅಂತಿದ್ದಾರೆ. ಹಾಯ್ ಸಿಸ್ಟರ್ ರಾಧಾ ಅವರೇ, ಲೈವ್ ಒಂದು ಲೈಕ್ ಕೊಡಿ ಎಲ್ಲರೂ. ಸಂಧ್ಯಾ ಅವರು ಹಾಯ್ ಹಾಲ್ ಅಂತಿದ್ದಾರೆ. Hi hi. Radha ಅವರು ಲೈಕ್ ಡನ್ ಅಂತಿದ್ದಾರೆ. Thank you so much Radha sister. ಹೊಸಬರು ಕನೆಕ್ಟ್ ಆಗಿ ರಿಟರ್ನ್ ಮಾಡಿ ಅಂತಿದ್ದಾರೆ ಸಂಧ್ಯಾ ಅವರು. ಓಕೆ ಸಂಧ್ಯಾ ಅವರೇ, ಮಾಡ್ತಾರೆ. ಲೈವ್ಗೊಂದು ಲೈಕ್ ಕೊಡಿ. ರಾಧಾ ಅವರು ಕಾಫಿ ಆಯ್ತಾ ಅಂತಿದ್ದಾರೆ. ಆಯಿತು ಸಿ ಇಲ್ಲ ಸಿಸ್ಟರ್, ನಾವು ಕುಡಿಯಲ್ಲ. ನಿಮ್ದು ನಿಮ್ದಾಯ್ತಾ? ಸಂಧ್ಯಾ ಅವರು ಪ್ಲೀಸ್ ಗಿಫ್ಟ್ ಕೊಡಿ, ರಿಟರ್ನ್ ಮಾಡ್ತೀನಿ ಅಂತಿದ್ದಾರೆ ಸಂಧ್ಯಾ ಅವರು. ನೋಡಿ ಸಿಸ್ಟರ್ಸ್ ಆ್ಯಂಡ್ ಬ್ರದರ್ಸ್, ನೋಡಿ ಸಂಧ್ಯಾ ಅವ್ರಿಗೆ ಗಿಫ್ಟ್ ಅಂತೆ ಕೊಡಿ, ಅವರು ನಿಮ್ಗೆ ರಿಟರ್ನ್ ಮಾಡ್ತಾರೆ. ಸಂಧ್ಯಾ ಅವರು ಸೂಪರ್ ಸಪೋರ್ಟಲ್ಲಿದೆ, thank you so much. Radha ಅವರು ಸೂಪರ್ ಸಪೋರ್ಟ್, ಸೂಪರ್ ಸೂಪರ್ ಅಂತ ಇದ್ದಾರೆ ರಾಧಾ ಅವರು, thank you so much. Sandhya ಅವರು ಸಿಕ್ಸ್ಟೀನ್ ಲೈಕ್ ಡನ್ ಅಂತಿದ್ದಾರೆ. ಓಕೆ ಸಂಧ್ಯಾ ಅವರೇ, thank you. ಸಂಧ್ಯಾ ಅವರು ಸೂಪರ್ ಸಪೋರ್ಟ್.
ರಾಧಾ ಅವರು ಸೂಪರ್ ಸಪೋರ್ಟ್. ಹೊಸಬರು ಕನೆಕ್ಟ್ ಆಗಿ ರಿಟರ್ನ್ ಮಾಡ್ತೀನಿ ಅಂತಿದ್ದಾರೆ ಸಂಧ್ಯಾ ಅವರು. ಓಕೆ ಸಂಧ್ಯಾ ಅವರೇ, thank you so much. ಸಂಧ್ಯಾ ಅವರು ಸೂಪರ್ ಸಪೋರ್ಟಲ್ಲಿದ್ದಾರೆ. ರಾಧಾ ಅವರು super support, thank you so much. Super super ಅಂತ ಇದ್ದಾರೆ ರಾಧಾ ಅವರು, thank you. Rajesh bro, ನಿಮ್ಮದು ಪಿನ್ ತೆಗಿಲ್ಲ. ಪಿನ್ ಮಾಡಿರೋರ್ಗೂ ಕನೆಕ್ಟ್ ಆಗಿ ರಾಜೇಶ್ ಬ್ರೋ ಅವ್ರಿಗೆ. ಅವರು ನಿಮಗೆ ಕನೆಕ್ಟ್ ಆಗ್ತಾರೆ. ಫೋರ್ ಮೆಂಬರ್ಸ್ ಇದ್ದೀರಾ, ಕಮೆಂಟ್ ಹಾಕಿ, ಲೈವಿಗೆ ಒಂದು ಲೈಕ್ ಕೊಡಿ. ಸಂಜೋತ ಅವ್ರು ಬಂದರು, ಹಾಯ್ ಅಂತಿದ್ದಾರೆ. ಹಾಯ್ ಸಂಜೋತ ಸಿಸ್ಟರ್, ಕಾಫಿ ಆಯ್ತಾ ನಿಮ್ಮದು? ಊಟ ಆಯ್ತಾ? ಎಲ್ಲರೂ ಚೆನ್ನಾಗಿದ್ದಾರಾ? Welcome to the live. ಲೈವ್ಗೊಂದು like ಕೊಡಿ ಸಂಜೋತ ಸಿಸ್ಟರ್.